ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ.
ಓ ಜಗನ್ಮಾತೆ, ನಾನಂಬಿ ನಿಂದೆ, ಕರುಣಿಸಿ ಕಾಯಿ ನನ್ನವ ದೇವಿ, ಕರುಣಿಸಿ ಕಾಯಿ ನನ್ನವ ದೇವಿ. ಓ ಜಗನ್ಮಾತೆ, ನಾನಂಬಿ ನಿಂದೆ. ಓ ಜಗನ್ಮಾತೆ, ನಾನಂಬಿ ನಿಂದೆ, ಕರುಣಿಸಿ ಕಾಯಿ ನನ್ನವ ದೇವಿ, ಕರುಣಿಸಿ ಕಾಯಿ ನನ್ನವ ದೇವಿ. ಓ ಜಗನ್ಮಾತೆ, ನಾನಂಬಿ ನಿಂದೆ. ತಾಯಿ ಚಾಮುಂಡಿಯಾಗಿ ಪ್ರತಿರೂಪ ಮಹಾದಾತೆ ಮಹಿಮನು ನೀನೇ. ತಾಯಿ ಚಾಮುಂಡಿಯಾಗಿ ಪ್ರತಿರೂಪ ಮಹಾದಾತೆ ಮಹಿಮನು ನೀನೇ. ಶಿಷ್ಟರ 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 ರಕ್ಷಿಸಿ ಕರುಣಿಸಿ ನೀ ತಾಯಿ, ಮಹಿಮಾವಂತೆ ಪರಮಪತಿ. ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ. ಓ ಜಗನ್ಮಾತೆ, ನಾನಂಬಿ ನಿಂದೆ. ಓ ಜಗನ್ಮಾತೆ, ನಾನಂಬಿ ನಿಂದೆ, ಕರುಣಿಸಿ ಕಾಯಿ ನನ್ನವ ದೇವಿ, ಕರುಣಿಸಿ ಕಾಯೇ ನನ್ನವ್ವ ನೀನೇ. ಓ ಜಗನ್ಮಾತೆ ನಾನಂಬೆ ನಿನ್ನೆ. ಚಾಮುಂಡಿಯಾಯಿ ಪ್ರತಿರೂಪ ಮಹಾಮಾತೆ ಮಹಿಮೆಯು ನೀನೇ. ತಾಯಿ ಚಾಮುಂಡಿಯಾಯಿ ಪ್ರತಿರೂಪ ಮಹಾಮಾತೆ ಮಹಿಮೆಯು ನೀನೇ. ಸುಂದರ ಶಕ್ತಿದ ಶಂಕರ ರಕ್ಷಿಸಿ ಕರುಣಿಸಿ ನೀ ತಾಯೇ. ಮಹಿಮಾ ಗಂಗೆ ಪರಮತ್ತಿ ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ. ಓ ಜಗನ್ಮಾತೆ ನಾನಂಬೆ ನಿನ್ನೆ, ಓ ಜಗನ್ಮಾತೆ ನಾನಂಬೆ ನಿನ್ನೆ. ಕರುಣಿಸಿ ಕಾಯೇ ನನ್ನವ್ವ ನೀನೇ, ಕರುಣಿಸಿ ಕಾಯೇ ನನ್ನವ್ವ ನೀನೇ. ಓ ಜಗನ್ಮಾತೆ, ಓ ಜಗನ್ಮಾತೆ, ಓ ಜಗನ್ಮಾತೆ. ದೇವ, ಚಿಕ್ಕಂದಿನಲ್ಲಿ ತಂದೆ ತಾಯಿನ ಕಳೆದುಕೊಂಡು ಅನಾಥರಾದವಿ. ಆದ್ರೆ ಹೆತ್ತ ತಾಯಿಯಾಗಿ ಸಾಕಿ ಸಲುವಿದ ನನ್ನ ಅತಿ ಗುಣವನ್ನು ಕಳೆದುಕೊಂಡು ಈಗ ನಿಜವಾಗ್ಲೂ ಅನಾಥರಾಗಿಬಿಟ್ಟಿದ್ದೇವೆ ನಾವು. ಮತ್ತೆ ಈ ನನ್ನ ಹಿರಿಯ ಅಣ್ಣನಿಗೆ ಹೆತ್ತ ತಾಯಿಗಿಂತ ಹೆಚ್ಚಾಗಿ ಸಾಕಿ ಸಲುವ ಅತ್ತಿಗೆ ಈ ಮನೆಗೆ ಬರಬೇಕು. ನನ್ನ ಕಿರಿಯ ಅಣ್ಣನಿಗೆ ಒಂದು ನೌಕರಿ ಸಿಗ್ಬೇಕು. ಈ ನಮ್ಮ ಮನೆಗೆ ಸುಖ ಶಾಂತಿಯನ್ನು ಕೊಟ್ಟು ಕಷ್ಟದಿಂದ ದೂರ ಮಾಡಿ ನಮ್ಮ ಸಾಕಿ ಸಲುವಂತ ನಾಡಿನಲ್ಲಿ ಸೆರಗುಟ್ಟಿ ಬೇಡ್ಕೋತಾ ಇದ್ರಪ್ಪ, ಸೆರಗುಟ್ಟಿ ಬೇಡ್ಕೋತಾ ಇದ್ದೆ.
ತಂಗಿ ಗೀತಾ, ಪೂಜೆ ಮುಗೀತೇನಮ್ಮ?
ಹೌದಣ್ಣ, ಇದೇ ತಾನೇ ಮುಗೀತು. ಅಣ್ಣ ಪ್ರಸಾದ ಏನು?
ಆ ನಿನ್ನ ದೇವರಲ್ಲಿ ಏನೆಂದು ಬೇಡಿಕೊಂಡೆಮ್ಮ ಇಲ್ಲಿವರೆಗೆ?
ಅಣ್ಣ, ಈ ಮನೆಗೆ ನನಗೆ ಇನ್ನೊಬ್ಳು ಅತ್ತಿಗೆ ಬರ್ಬೇಕು, ಕಿರಿಯ ನನಗೆ ಒಂದು ನೌಕರಿ ಸಿಗ್ಬೇಕು. ಅದಕ್ಕೆ ಈ ಮನೆಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಮತ್ತೆ ನಮ್ಮನ್ನು ಕಾಪಾಡ್ಬೇಕಂತ ಆ ತಾಯಿ ಹತ್ರ ಭಕ್ತಿಯಿಂದ ಬೇಡ್ಕೊಂಡೆ ಅಣ್ಣ.
ಹಾ, ತಿರುಕಣ ಕನಸಿನಲ್ಲಿ ಅರಸನ ವಯಸ್ಸಿನಂತೆ ಎಲ್ಲಿ ಇದ್ದಾನಮ್ಮ ನಿನ್ನ ದೇವರು? ಅನ್ಯಾಯವನ್ನು ಎದುರಿಸದೆ, ದುಷ್ಟರನ್ನು ಶಿಕ್ಷಿಸದೆ, ಬಡವರನ್ನು ರಕ್ಷಿಸದೆ ಮಲ್ಲಾಯಿ ಕುಳಿತನೇನಮ್ಮ ನಿನ್ನ ದೇವರು? ನಿನ್ನ ಕೂಗು ಅವನಿಗೆ ಎಲ್ಲಿಂದ ಕೇಳಿಸಬೇಕು? ನಿನ್ನ ಹಾಗೆ ನಿನ್ನ ಅತ್ತಿಗೆ ಈ ಮನೆ ಬೆಳಗುವುದಕ್ಕೋಸ್ಕರ ದಿನಾಲು ಹಗಲು ಇರುಳು ಪ್ರಾರ್ಥಿಸಿ ಪೂಜಿಸಲು ಕೊನೆಗೆ ಅವಳನ್ನೇ ತೆಗೆದುಕೊಂಡಮ್ಮ ನಿನ್ನ ಕಲ್ಲು ದೇವರು.
ಚೇಚೆ, ಎಂತ ಮಾತನಾಡ್ತಾ ಇದ್ದೇನಾ, ಎಂತ ಮಾತನಾಡ್ತಾ ಇದೀಯಾ? ಕಷ್ಟ ಕಾಲದಲ್ಲಿ ನಮ್ಮನ್ನು ಕೈ ಹಿಡಿದು ಎತ್ತೋನು ಆ ದೇವನೇ ಅಂದ ಮೇಲೆ ಆ ದೇವರಿಗೆ ಹಾಗೆಲ್ಲ ನಿಂದಿಸಿ ಮಾತಾಡದಲ್ಲಿ ಯಾವ ಅರ್ಥನೇ ಇಲ್ಲಣ್ಣ. ಪುರಾಣದಲ್ಲಿ ನೋಡು, ದೇವರಲ್ಲಿ ದೇವರನ್ನೇ ಇಲ್ಲ ಅಂತ ಎಲ್ಲ ಮಾತನ್ನು ಹೇಳ್ತಾರೆ. ಆದ್ರೆ ಕಷ್ಟ ಕಾಲದಲ್ಲಿ ಆ ದೇವರು ಮಾತ್ರ ನಮ್ಮನ್ನು ಯಾವತ್ತೂ ಕೈ ಬಿಡ್ದಿಲ್ಲ ಅಣ್ಣ. ಆ ಅಣ್ಣ, ನನಗೆ ಇನ್ನೊಂದು ಆಸೆ ಇದೆ ಅಣ್ಣ.
ಅದೇ ನಮ್ಮ ಈ ನನ್ನ ಮುದ್ದು ತಂಗಿಯ ಆಶೆಯನ್ನು ಹುಲಿ ಅಂತ ಇಬ್ರು ಅಣ್ಣಂದಿರಲಿಲ್ಲವೇ?
ಅದೇ ಅಣ್ಣ, ನೋಡು, ಬೇಗನೆ ನಮ್ಮ ಮದುವೆ ಆಗ್ಬೇಕು, ಈ ಮನೆಗೆ ಮತ್ತೆ ಒಳ್ಳೆ ಅತ್ತಿಗೆ ಬರ್ಬೇಕನ್ನೋದೇ ನನ್ನ ಆಸೆ ಆಗಿದೆ ಅಣ್ಣ.
ಹಾ ತಂಗಿಯಮ್ಮ, ಚಿಕ್ಕವಳಿದ್ದರೂ ಬುದ್ಧಿಯಲ್ಲಿ ನನಗಿಂತ ಒಂದು ಕೈ ಮೇಲಮ್ಮ ನಿನ್ನದು. ನೀನು ಕೇವಲ ಈ ಮನೆತನದ ವೇಳಿಗೆ ಬಗ್ಗೆ ವಿಚಾರಿಸುವಲ್ಲ, ನಿನ್ನ ಬಗ್ಗೆ ವಿಚಾರ ಮಾಡು. ಬೆಳೆದು ನಿಂತಿರುವ ನಿನ್ನ ಮದುವೆ ನಾನು ಮಾಡಬೇಕಷ್ಟೇ. ಶಂಕರನಿಗೆ ಯಾವ್ದಾದ್ರು ಒಂದು ಕೆಲಸ ಸಿಕ್ಕರೆ ಅವನ ಕಾಲ ಮೇಲೆ ಅವನು ನಿಂತರೆ ಸಾಕು. ಅದಕ್ಕೆ ನಾನು ಇಷ್ಟು ದಿನ ಕಷ್ಟಪಟ್ಟಿದ್ದು ನಿಮ್ಮ ಅತ್ತಿಗೆ ಆಸೆ ಈಡೇರೋಕೆ ಆಗುದಮ್ಮ. ಆದ್ರೆ ಈ ನನ್ನ ಹಾಳು ಬಡತನದಲ್ಲಿ ನಿನ್ನನ್ನು ಇನ್ನಷ್ಟು ಓದಿಸಲು ಆಗಲಿಲ್ಲಮ್ಮ, ಆಗಲಿಲ್ಲ.
ಅಣ್ಣ, ಹೆಣ್ಣು ಎಷ್ಟೇ ಕಷ್ಟಪಟ್ಟು ಓದಿದ್ರು ಕೂಡ ಆದ್ರೆ ಆ ಹೆಣ್ಣು ಮಾತ್ರ ಹೆಣ್ತನನ್ನು ಬಿಡದೆ ಅವಳ ಕಾಪಾಡ್ಕೊಂಡು ಹೋದ್ರೆ ಮಾತ್ರ ಆ ಹೆಣ್ಣಿಗೊಂದು ಬೆಲೆ ಅಂತ ನಾ ತಿಳ್ಕೊಂಡಿದ್ದೇನೆ ಅಣ್ಣ. ಅಣ್ಣ ನೋಡು, ಚಿಕ್ಕವರಿದ್ದಾಗ ಕೈ ತುತ್ತು ಮಾಡಿ ಉಣಿಸಿದವಳು ಹೆತ್ತ ತಾಯಿಗೆ ಇರೋಳು ಅದೇ ಹೆಣ್ಣು. ಆದ್ರೆ ಅದೇ ಹೆಣ್ಣನ್ನು ಕಾಮಕ ದೃಷ್ಟಿಯಿಂದ ತಂದು ನಿಲ್ಲಿಸ್ತಾ ಇದ್ದಾರಣ್ಣ ಇದನ್ನ ಕಾಮಕರು.
ನಿಜವಮ್ಮ, ಹಿಂದಿನ ಸರ್ಕಾರ ಸ್ತ್ರೀ ಶಿಕ್ಷಣಕ್ಕೆ ಆ ಮಹತ್ವವನ್ನೆಲ್ಲ ತಡೆ ಹಾಕಿದೆ.
ಹೌದಣ್ಣ, ನೋಡು, ಈ ಬಡವ ಕುಟುಂಬದ ಹೆಣ್ಣು ಮಕ್ಕಳನ್ನು ನೋಡು ವಿದ್ಯಾವಂತರಾಗಿ ಮಾಡಲು ಒಂದು ಅವಕಾಶ ಸಿಕ್ಕಿದೆ ಅಂತ ನಾ ತಿಳ್ಕೊಂಡಿದ್ದೀನಿ ಅಣ್ಣ.
ಹಾ ಗೀತಾ, ಇದು ಶಂಕರನ ಪರೀಕ್ಷೆಯ ಫಲಿತಾಂಶವಲ್ಲವೇ?
ಹೌದಣ್ಣ, ಪರೀಕ್ಷೆ ಮುಗಿಸ್ಕೊಂಡು ಬರ್ಬೇಕಂತ ಅವನು ಕೂಡ ತುಂಬಾ ಆಸೆ ಇದೆ. ಆದ್ರೆ ಬಹಳ ದಿನದ ಮೇಲೆ ಫ್ರೆಂಡ್ ಎಲ್ಲ ಭೇಟಿಯಾಗಿ ಬರ್ಬೇಕಲ್ಲ, ಅದಕ್ಕೆ ಮಾತಾಡುತ್ತಾ ಹಾಗೆ ನಿಂತ್ಕೊಂಡಿರ್ಬೇಕು. ಆ ಅದಲ್ಲ ನೋಡಿ, ಶಂಕರಣ್ಣ ಬಂದೇ ಬಿಟ್ಟ.
ಅಣ್ಣ, ನಿನ್ನ ಆಶೀರ್ವಾದದಿಂದ ನನ್ನ BA ಪರೀಕ್ಷೆ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಯ್ತಣ್ಣ.
ಅಣ್ಣ, ದೇವರು ನಿಜವಾಗ್ಲೂ ಬಹು ದೊಡ್ಡವನಾಗಿದ್ದಾನೆ. ಅದಕ್ಕೋಸ್ಕರವಾಗಿ ಒಂದಲ್ಲ ಒಂದು ರೀತಿಯಿಂದ ಒಳ್ಳೇದನ್ನ ಮಾಡ್ತಾನೆ. ಆದ್ರೆ ಮತ್ತೆ ನಿಜವಾಗ್ಲೂ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದೆಯೇನಣ್ಣ?
ಹೌದು ತಂಗಿ. ಅಣ್ಣ ಆಶೀರ್ವದಿಸಣ್ಣ.
ಹುಚ್ಚಪ್ಪ, ಮೊದಲು ದೇವರಿಗೆ ನಮಸ್ಕಾರ.
ಅಣ್ಣ, ನೀನು ಅಣ್ಣನಷ್ಟೇ ಅಲ್ಲ, ಸಾಕ್ಷಾತ್ ದೇವ ಮಾನವ. ದೇವರಿಗಿಂತ ಮಿಗಿಲಾದ ನಿನ್ನ ಆಶೀರ್ವಾದ ಹೊಂದಿರಲ್ಲ. ತಂದೆ ತಾಯಿಗಳ ಮುಖ ಕಾಣದ ನಮಗೆ ಆ ಸ್ಥಾನ ಅತ್ತಿಗೆ ನೀನು ಆ ಸ್ಥಾನ ಒದಗಿಸಿಕೊಟ್ಟೆ. ಅಷ್ಟೇ ಅಲ್ಲದೆ ನಿಮ್ಮ ಹೊಟ್ಟೆಯಲ್ಲಿ ಮಕ್ಕಳು ಹುಟ್ಟಿದರೆ ನಮ್ಮ ಮೇಲೆ ಪ್ರೀತಿ ಮಮಕಾರ ಕಡಿಮೆ ಆಗುತ್ತದೆ ಎಂದು ಅತ್ತಿಗೆ ಆಪರೇಷನ್ ಮಾಡಿಸಿಕೊಂಡಳು. ಹೇಗೋ ಕೂಲಿನಾಲಿ ಮಾಡಿ ನೀವು ಉಪವಾಸವಿದ್ದು ಪರವಾಗಿಲ್ಲ, ತಂಗಿಯನ್ನು SSLC ನನ್ನನ್ನು ಡಿಗ್ರಿಯ ತನಕ ಓದಿಸಿದೆ. ಈಗಿನ ಕಾಲದಲ್ಲಿ ಮನೆಗೆ ಹೆಂಡತಿ ಬರುತ್ತಲೇ ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ ತಾಯಿಯರನ್ನು ಲೆಕ್ಕಿಸದೆ ಒಲೆ ಎರಡು ಮಾಡುವ ಜನರಷ್ಟು ಬಹಳಷ್ಟಿದ್ದಾರಮ್ಮ ಈ ಸಮಾಜದಲ್ಲಿ. ಸಹಕಾರ ಮೂರ್ತಿಯಾದ ನೀನು ನಮಗೆ ಅಣ್ಣನಾಗಿ ದೊರಕಿದ್ದು ಪೂರ್ವ ಜನ್ಮದ ಪುಣ್ಯವನ್ನ, ಪೂರ್ವ ಜನ್ಮದ ಪುಣ್ಯ. ಅಣ್ಣ, ದೇವರ ಅತ್ತಿಗೆಯನ್ನು ಇಷ್ಟು ಬೇಗ ಕಿತ್ತುಕೊಳ್ಳಬಾರದಾಗಿತ್ತಣ್ಣ, ಕಿತ್ತುಕೊಳ್ಳಬಾರದಾಗಿತ್ತು.
ಹೌದಣ್ಣ, ನನ್ನ ಅತಿ ಈ ಸಮಯದಲ್ಲಿದ್ರೆ ಎಷ್ಟೊಂದು ಸಂತೋಷ ಪಡ್ತಿಲ್ಲ ಅಂತ ನನಗನ್ನಿಸ್ತಾ ಇದೆ ಅಣ್ಣ. ಆ ಅತಿಯನ್ನು ಇಷ್ಟು ಬೇಗ ನಾವು ಕಳ್ಕೋಬಾರ್ದಾಗಿತ್ತಣ್ಣ, ಕಳ್ಕೋಬಾರ್ದಾಗಿತ್ತು.
ಹೌದು ತಂಗಿ, ಅಂತ ಅತ್ತಿಗೆ ಇಂಥ ಅಣ್ಣ ಸಿಗಬೇಕಾದ್ರೆ ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿರುವೇನು. ಎಲ್ಲರಿಗೂ ಇಂಥ ಅತ್ತಿಗೆ ಸಿಗಲಾರರು ಗೀತಾ, ಸಿಗಲಾರರು.
ಶಂಕರು ಶಂಕರು ಶಂಕರು, ಹಿಂದಿನ ನೆನೆಸಿಕೊಂಡು ಎಷ್ಟು ದಿನ ಅಂತ ಕೊರಗುತ್ತೆ. ಹಿಂದಿನದ ಮರೆತು ಮುಂದೆ ಆಗುವುದನ್ನು ವಿಚಾರ ಮಾಡು. ಇಂಥ ಸಂತೋಷದ ಸಮಯದಲ್ಲಿ ಹೀಗೆ ಅಳೋದೇನಪ್ಪ? ಯಾಕೋ ಸಿಟಿಯಿಂದ ಸಿಹಿ ತಂದಿಲ್ಲವೇನು?
ಅಣ್ಣ, ನಿನ್ನ ಮಮತೆಯ ಮಳ್ಳಿಯಲ್ಲಿ ಮರ್ತೇ ಬಿಟ್ಟಿದ್ದೆ, ತೆಗೆದುಕೋ ಅಣ್ಣ. ತಂಗಿ ಗೀತಾ, ನೀನು ತೆಗೆದುಕೊಮ್ಮ.
ಅಣ್ಣ, ನನಗೆ ಇಷ್ಟೆಲ್ಲ ಸಾಲೋದಿಲ್ಲ ಅಣ್ಣ.
ಆ ಗೀತಾ, ಇಂದು ಸಿಹಿ ಅಡಿಗೆ ಮಾಡಮ್ಮ. ಎಲ್ಲರೂ ಜೊತೆಗೆ ಪ್ರೀತಿ ತುಂಬಾ ಹೊಟ್ಟೆ ತುಂಬಾ ಊಟ ಮಾಡೋಣ.
ಗೀತಾ, ಇದೇ ಸಂತೋಷ ಸಂಭ್ರಮದಲ್ಲಿ ಹಾಡಿ ಅಣ್ಣ ನಮ್ಮನ್ನ ಸಂತೋಷಗೊಳಿಸೋಣ ಬಾ.
ನಿಮ್ಮ ಸಂತೋಷವೇ ನನ್ನ ಸಂತೋಷ ಅಲ್ವೇ? ಹಾಗಾದ್ರೆ ಈ ಸಮಯದಲ್ಲಿ ಎಲ್ಲರೂ ಸೇರಿ ಹಾಡಿ.